ನಮಸ್ತೆ ಫ್ರೆಂಡ್ಸ್, Avishkaraಕ್ಕೆ ಎಲ್ಲರಿಗೂ ಸ್ವಾಗತ. ಹರಿವೆ ಸೊಪ್ಪು ಇದನ್ನು ಚೆನ್ನಾಗಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಹರಿವೆ ಸೊಪ್ಪು ಮತ್ತು ಹೆಸರು ಕಾಳು ಎರಡೂ ಸೇರಿಸಿ ಉಪ್ಪುಸಾರು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಹಳೆ ಕಾಲದ ಒಂದು ಅಡುಗೆ, ಮುದ್ದೆ ಜೊತೆ ಅನ್ನದ ಜೊತೆ ಎಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಸುಲಭವಾಗೂ ಮಾಡ್ಕೊಳ್ಬೋದು, ಹೆಲ್ತಿಯಾಗಿರೋ ಒಂದು ಉಪ್ಪುಸಾರು ರೆಸಿಪಿ. ಮೊದಲಿಗೆ ಹರಿವೆ ಸೊಪ್ಪನ್ನ ಸಣ್ಣದಾಗಿ ಹಚ್ಕೊಳ್ತೀನಿ. ಈ ಹಳ್ಳಿಗಳ ಕಡೆ ಎಲ್ಲ ಹಚ್ಚೋದೇ ಇಲ್ಲ, ಬರೀ ಎಲೆಗಳನ್ನು ಮಾತ್ರ ಬಿಡಿಸಿ ಚೆನ್ನಾಗಿ ತೊಳೆದ್ಬಿಟ್ಟು ಡೈರೆಕ್ಟಾಗಿ ಹಂಗಂಗೆ ಹಾಕಿ ಉಪ್ಸಾರು ಮಾಡ್ತಾರೆ. ನಾವು ಸ್ವಲ್ಪ ನಾಜೂಕಾಗಿ ಮಾಡೋದ್ರಿಂದ ಸಣ್ಣದಾಗಿ ಹಚ್ಚಿ ಹಾಕ್ಕೊಳ್ಳೋದು, ಹಚ್ಚಿ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಚೆನ್ನಾಗಿ ಹೊಂದ್ಕೊಂಡು ಹೊಂದ್ಕೊಳ್ಳುತ್ತೆ. ಯಾವುದೇ ಸೊಪ್ಪು ಬಳಸಿ ಕೂಡ ಉಪ್ಸಾರು ಮಾಡ್ಬೋದು, ಆದರೆ ಹರಿವೆ ಸೊಪ್ಪು ಬಳಸಿ ಮಾಡಿದ್ರೆ ತುಂಬಾ ರುಚಿ. ಉಪ್ಸಾರಿಗೆ ಹೇಳಿ ಮಾಡಿಸಿರುವಂಥ ಸೊಪ್ಪು ಹರಿವೆ ಸೊಪ್ಪು. ದಂಟಿನ ಸೊಪ್ಪಲ್ಲಿ ಕೂಡ ಮಾಡ್ಬೋದು. ಪಾಲಕ್, ಮೆಂತ್ಯ ಯಾವುದಾದ್ರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ಕಾಳಿನ ಜೊತೆ ಸೇರಿ ಉಪ್ಸಾರು ಮಾಡಿದ್ರೆ ತುಂಬ ಚೆನ್ನಾಗೂ ಇರುತ್ತೆ, ಟೇಸ್ಟ್ ವೈಸು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೊಪ್ಪೆಲ್ಲ ಹಚ್ಚಿದ್ದಾಯಿತು, ಈಗ ಬೇಯೋದಕ್ಕಿಡೋಣ. ಈಗ ಒಂದು ಪಾತ್ರೆಯಲ್ಲಿ ಎರಡೂವರೆ ಲೋಟದಷ್ಟು ನೀರು ಹಾಕಿಟ್ಟಿದ್ದೆ, ಅದು ಬಿಸಿಯಾಗಿದೆ. ಹೆಸರು ಕಾಳನ್ನ ಮೊದಲೇ ನೆನೆಸಿಟ್ಕೊಂಡಿದ್ದೆ, ಒಂದು ಟೂ ಅವರ್ಸ್ ನೆನೆಸಿಟ್ಕೊಂಡ್ರೆ ಸಾಕು. ಹೆಸರು ಕಾಳು ಹಾಕಿದೆ, ಒಂದು ಬ ಸಣ್ಣ ಬೌಲಲ್ಲಿ ಒಂದು ಬೌಲಷ್ಟು ಹೆಸರು ಕಾಳು ಮತ್ತು ಹಚ್ಚಿಟ್ಕೊಂಡಿರೋ ಸೊಪ್ಪು. ಇದನ್ನು ಕುಕ್ಕರಲ್ಲಿ ಕೂಡ ಬೇಯಿಸ್ಬೋದು. ಸೊಪ್ಪು ಹೆಸರು ಕಾಳು ಎರಡು ಸುಲಭವಾಗಿ ಬೇಗ ಬೇಯೋದ್ರಿಂದ ಕುಕ್ಕರಲ್ಲಿ ಇಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಬೇಯಿಸ್ಕೊಳ್ಬೋದು. ಬೇಯ್ತಾ ಬೇಯ್ತಾ ಸೊಪ್ಪು ಕಡಿಮೆ ಆಗುತ್ತೆ, ಹಾಗಾಗಿ ನೀರು ತಳದಲ್ಲಿದೆ, ಮೇಲೆ ಸೊಪ್ಪಿದೆ. ಈಗ ಸೊಪ್ಪು ಕಾಳು ಬೇಯ್ತಾ ಇದೆಯಲ್ಲ, ಒಂದು ಟೊಮೆಟೊನ ಇದರಲ್ಲಿ ಹಾಕ್ತೀನಿ, ಅದು ಕೂಡ ಬೇಯಬೇಕು. ನೋಡಿ, ಸೊಪ್ಪು ಕಾಳು ಎರಡು ಬೆಂದಿದೆ. ಕಾಳನ್ನ ಈ ಥರ ಮಾಡಿ ನೋಡಿದಾಗ ಸುಲಭವಾಗಿ ಹಿಟ್ಟಾದರೆ ಬೆಂದಿದೆ ಅಂತ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಕಾಳು ಸೊಪ್ಪು ಜೊತೆ ಬೇಯಕ್ಕೆ ಹಾಕಿದ್ದು Tomato ಬೆಂದಿದೆ. ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತೀನಿ. ಇದನ್ನು ರುಬ್ಬಬೇಕು. ಈಗ ಸಪ್ರೇಟ್ ಮಾಡೋಣ ಕಟ್ಟು ಮತ್ತು ಕಾಳು ಸೊಪ್ಪನ್ನ. ಎರಡು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿದಿದ್ದೀನಿ. ಇದನ್ನು ಬೇಯೋಕ್ಕೂ ಹಾಕ್ಬೋದು ಕಾಳು ಸೊಪ್ಪು ಬೇಯುವಾಗ, ಅಂದರೆ ಆರಿಸೋದು ಕಷ್ಟ ಆಗೋಗುತ್ತೆ, ನುಣ್ಣಗೆ ಬೆಂದ್ಬಿಡುತ್ತೆ. ಹಾಗಾಗಿ ಸಪ್ರೇಟಾಗಿ ಹುರಿದಿಟ್ಕೊಂಡಿದ್ದೀನಿ. ಅದೇ ರೀತಿ ಸಪ್ರೇಟಾಗಿ ಹುರಿದಿಟ್ಕೊಂಡಿರೋ ಜೀರಿಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆನೂ ಹುರಿದಿಟ್ಕೊಂಡಿದ್ದೀನಿ. ಮತ್ತು ಒಣಮೆಣಸಿನ್ಕಾಯಿ ಒಂದು ಮೂರು ಒಣಮೆಣಸಿನ್ಕಾಯಿನ ಬಿಡಿಸಿ ಬೀಜ ತೆಗೆದುಬಿಟ್ಟು ಹುರಿದಿಟ್ಕೊಂಡಿದ್ದೆ.
ಹುಣಸೆಹಣ್ಣು, ಸ್ವಲ್ಪ ಟೊಮೆಟೊನೂ ಹಾಕಿರುತ್ತೆ, ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ. ಈಗ ಇದನ್ನು ನೀರು ಹಾಕ್ದೇ ಗಟ್ಟಿಯಾಗಿ ರುಬ್ಬಬೇಕು. ಜೊತೆಗೆ ಬೆಂದಿರೋ ಸ್ವಲ್ಪ ಕಾಳು ಸೊಪ್ಪನ್ನು ಸೇರಿಸಿದ್ರೆ ಆ ರುಬ್ಬಿಟ್ಕೊಂಡಿರೋ ಮಿಶ್ರಣ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಸಾರಂತೂ ನೀರಂಗಿರುತ್ತಲ್ಲ ಕಟ್ಟು, ಹಾಗಾಗಿ ಈ ಸೊಪ್ಪು ಕಾಳನ್ನು ಇದ್ರ ಜೊತೆಗೆ ಸ್ವಲ್ಪ ಸೇರಿಸ್ಬಿಟ್ಟು ಗ್ರೈಂಡ್ ಮಾಡಿಬಿಡ್ತೀನಿ. ಈಗ ನುಣ್ಣಗೆ ರುಬ್ತೀನಿ. ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಟೊಮೆಟೊನಲ್ಲಿ ಬಿಟ್ಕೊಳ್ಳೋ ನೀರೇ ಸಾಕಾಗುತ್ತೆ. ಈಗ ಸೊಪ್ಪು ಕಾಳು ಎರಡನ್ನೂ ಒಗ್ಗರಣೆ ಮಾಡ್ಕೊಳ್ಳೋಣ. ಬಾಣಲಿನಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಎರಡೇ ಎರಡು ಹಸಿಮೆಣಸಿನ್ಕಾಯಿ ಮತ್ತು ಒಂದೇ ಒಂದು ಈರುಳ್ಳಿ ಮೀಡಿಯಮಾಗಿ ಹೆಚ್ಚಿಟ್ಕೊಂಡಿರೋದು. ಈರುಳ್ಳಿ ಮೆಣಸಿನ್ಕಾಯಿ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ನಾನು ಸೊಪ್ಪಲ್ಲಿ ಬೇಯುವಾಗ ಉಪ್ಪು ಹಾಕಲಿಲ್ಲ, ಈಗಷ್ಟೇ ಉಪ್ಪು ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನ್ ಉಪ್ಪು ಸಾಕು. ಈಗ ಬೇಯಿಸಿಟ್ಕೊಂಡಿರೋ ಸೊಪ್ಪು ಕಾಳನ್ನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನು ತುಂಬ ಹೊತ್ತು ಹುರಿಯೋ ಅವಶ್ಯಕತೆ ಏನಿಲ್ಲ, ಎಲ್ಲ ಮಿಕ್ಸ್ ಮಾಡಿದ್ರೆ ಸಾಕು. ಯಾಕೆಂದರೆ ಎಲ್ಲ ಚೆನ್ನಾಗಿ ಬೆಂದಿರೋ ಸೊಪ್ಪು ಕಾಳು. ಈಗ ಕಡೆಯದಾಗಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಪಲ್ಯ ರೆಡಿ ಆಯಿತು. ಪಲ್ಯ ರೆಡಿ ಆಯಿತು. ಈಗ ಕಟ್ಟು ನೋಡಿ, ಕಾಳು ಸೊಪ್ಪು ಬೇಯಿಸಿದ್ದನ್ನು ಫಿಲ್ಟ್ರ್ ಮಾಡಿದ್ನಲ್ಲ ಅದ್ರ ಕಟ್ಟು. ಇದಕ್ಕೆ ಉಪ್ಪು ಹಾಕಿರಲಿಲ್ಲ ನಾನು ಬೇಯುವಾಗ, ಹಾಗಾಗಿ ಈಗ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಬೇಕಂದರೆ ಹಾಕ್ಕೊಳ್ಬೋದು, ಮೊದಲೇ ಜಾಸ್ತಿ ಉಪ್ಪು ಹಾಕಿದ್ರೆ ಚೆನ್ನಾಗಿರಲ್ಲ. ಮತ್ತು ರುಬ್ಬಿರೋ ಖಾರ ಸ್ವಲ್ಪ ಸಾರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ ಕಟ್ಟಲ್ಲಿ. ಆಮೇಲೆ ಪಕ್ಕಕ್ಕೆ ಇಟ್ಬಿಟ್ಟು ಬೇಕಂದರೆ ಊಟ ಮಾಡುವಾಗ ಖಾರ ಬೇಕು ಅನ್ಸಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಸಪ್ಪೆ ಆದರೆ ಹಿಂಗೆ ಊಟ ಮಾಡ್ಬೋದು, ಇಲ್ಲ ಅಂದರೆ ಸ್ವಲ್ಪ ಖಾರ ಹಾಕ್ಕೊಂಡು ಊಟ ಮಾಡ್ಬೋದು. ಇದರಲ್ಲೇ ಹುಣಸೆ ಹಣ್ಣು, Tomato ಎಲ್ಲ ಹಾಕಿರೋದ್ರಿಂದ ಹುಳಿ, ಉಪ್ಪು, ಖಾರ ಎಲ್ಲ ಸೇರ್ತು. ನಾನಿಲ್ಲಿ ಸ್ವಲ್ಪ ಒಂದು ಎರಡು ಟೀ ಸ್ಪೂನಷ್ಟು ಖಾರ, ರುಬ್ಬಿರೋ ಖಾರನ ಹಾಕಿದ್ದೀನಿ. ಈ ಕನ್ಸಿಸ್ಟೆನ್ಸಿನಲ್ಲಿ ಉಪ್ಸಾರು ರೆಡಿ ಮಾಡಿದ್ದೀನಿ. ಹೆಸರು ಕಾಳು ಹರಿವೆ ಸೊಪ್ಪು ಹಾಕಿ ಮಾಡಿರೋ ಉಪ್ಸಾರು ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಪಲ್ಯ, ತುಂಬ ಹೆಲ್ತಿಯಾದ, ತುಂಬ ಟೇಸ್ಟಿಯಾದ ಒಂದು ಅಡುಗೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಸಾರಲ್ಲಿ ನಿಮಗೆ ಖಾರ ಕಡಿಮೆ ಆಯಿತು ಅಂದರೆ ಪಕ್ಕಕ್ಕೆ ಸ್ವಲ್ಪ ಖಾರ ಇಟ್ಕೊಂಡು ಮಿಕ್ಸ್ ಮಾಡಿ ಕಲಿಸ್ಕೊಳ್ಳೋದು ಇದ್ರದ್ದು ಪ್ರೊಸೀಜರ್ ಹಿಂಗಿರೋದು. ಸ್ವಲ್ಪ ಮಿಕ್ಸ್ ಮಾಡಿರ್ತೀನಿ, ಬೇಕಂದರೆ ಇನ್ನೊಂದು ಸ್ವಲ್ಪ ಕಲಿಸ್ಕೊಂಡು ತಿನ್ಬೋದು.